ಉದ್ಬೂರು ಗೇಟ್ನಲ್ಲಿ ನೂತನ ನಂದಿನಿ ಮಳಿಗೆ ಲೋಕಾರ್ಪಣೆ. ಮೈಸೂರು ಜನತೆಯ ಮನೆ ಮಾತಾಗಿರುವ ನಂದಿನಿ ಸದಾಕಾಲ ತನ್ನ ವಿಸ್ತರಣೆಯೊಂದಿಗೆ ಮನೆ ಮಾತಾಗಿದೆ. ಇದಕ್ಕೆ ಪೂರಕವಾಗಿ ಎಚ್ ಡಿ ಕೋಟೆ ಮುಖ್ಯರಸ್ತೆಯ ಉದ್ಬೂರು ಗೇಟ್ನಲ್ಲಿ ತನ್ನ ನೂತನ ಮಳಿಗೆಯನ್ನು ಶುಕ್ರವಾರ ದೀಪ ಬೆಳಗಿಸಿ ಟೇಪ್ ಕತ್ತರಿಸುವ ಮೂಲಕ ಲೋಕಾರ್ಪಣೆಗೊಳಿಸಲಾಯಿತು. ಮೈಸೂರು ಜಿಲ್ಲಾ ಹಾಲು ಒಕ್ಕೂಟಗಳ ಸಹಕಾರ ಸಂಘಗಳ ನಿಯಮಿತದ ವ್ಯವಸ್ಥಾಪಕ ನಿರ್ದೇಶಕ ಸುರೇಶ್ ನಾಯ್ಕ್, ನಿರ್ದೇಶಕರಾದ B. Guruswamy, K. Eeregowda, A. T. Somashekar, K. G. Mahesh, K. Umashankar, C. Om Prakash, Drakshayini Basavarajappa, Leela B. K. Nagaraju, Neelambike Mahesh Kurahatti, Shivagami Shanmugam, B. A. Prakash, A. B. Mallika Ravikumar, ಮಾರುಕಟ್ಟೆ ವ್ಯವಸ್ಥಾಪಕ ಜಗದೀಶ್ ಇನ್ನಿತರರು ಒಗ್ಗೂಡಿ ನೂತನ ಮಳಿಗೆ ಉದ್ಘಾಟಿಸಿದರು. ಬಳಿಕ ಅತಿಥಿ ಗಣ್ಯರನ್ನು ಆತ್ಮೀಯವಾಗಿ ಹಾರ, ಶಾಲು ಪೇಟ ಹಾಗೂ ಸಿಹಿ ಹಣ್ಣು ನೀಡುವ ಮೂಲಕ ಸನ್ಮಾನಿಸಲಾಯಿತು. ಬಳಿಕ ನಿರ್ದೇಶಕರಾದ ಕೆ. ಉಮಾಶಂಕರ್ ಮಾತನಾಡಿ, ಉದ್ಬೂರು ಗೇಟ್ನಲ್ಲಿ ಹೊಸ ನಂದಿನಿ ಮಳಿಗೆ ಲೋಕಾರ್ಪಣೆ ಮಾಡಿದ್ದೇವೆ. ನಂದಿನಿಯ ಅರವತ್ತೆಂಟು ಉತ್ಪನ್ನಗಳ ಜತೆಗೆ ಅನೇಕ ಉತ್ಪನ್ನಗಳನ್ನು ಬಿಡುಗಡೆ ಮಾಡಿದ್ದೇವೆ. ಇಡೀ ದೇಶದಲ್ಲಿ ನಂದಿನಿ ಮಾರಾಟ ಮಾಡುತ್ತಿದ್ದೇವೆ. ದೇಶದಲ್ಲಿ ಎಷ್ಟು ಉತ್ಪನ್ನಗಳಿವೆಯೋ ಅದೆಲ್ಲದಕ್ಕಿಂತಲೂ ಕಡಿಮೆ ದರದಲ್ಲಿ ನಂದಿನಿ ಹಾಲಿನ ದರವಿದೆ. ಯಾವುದೇ ಅತಿಯಾದ ಲಾಭದ ಆಸೆ ಇಲ್ಲದೆ ಗ್ರಾಹಕರು ಹಾಗೂ ರೈತರ ಹಿತದೃಷ್ಟಿಯಿಂದ ಕೆಎಂಎಫ್ ನಿಭಾಯಿಸಿಕೊಂಡು ಹೋಗುತ್ತಿದೆ ಎಂದರು. ಎಲ್ಲರೂ ನಂದಿನಿ ಉತ್ಪನ್ನಗಳ ಬಳಕೆಗೆ ತಿಳಿಸಬೇಕು. ಇದಕ್ಕಾಗಿಯೇ ಗ್ರಾಹಕರಿಗಾಗಿ ಮ್ಯಾಂಗೋ ಲಸ್ಸಿ, ರಾಗಿ ಅಂಬಲಿ, ಬಯೋಟಿಕ್ ಮಜ್ಜಿಗೆ, ಪ್ರೋ ಬಯೋಟಿಕ್ ಮೊಸರು, ಬರ್ಫಿ, ಸಮೃದ್ಧಿ ಹಾಲು, ಸಿಹಿ ಲಸ್ಸಿ, ಗೋಧಿ ಲಡ್ಡು ಇಷ್ಟೂ ಉತ್ಪನ್ನಗಳ ಮೇಲೆ ಶೇಖಡ ಹದಿನೈದು ರಷ್ಟು ರಿಯಾಯಿತಿ ನೀಡುತ್ತಿದ್ದೇವೆ. ಸಾರ್ವಜನಿಕರು ಹಾಗೂ ಗ್ರಾಹಕರು ಇದರ ಸದುಪಯೋಗಪಡಿಸಿಕೊಂಡು ಬೇರೆ ಉತ್ಪನ್ನಗಳ ಮೇಲೆ ವ್ಯಾಮೋಹ ಆಗದೆ ನಂದಿನಿ ಉತ್ಪನ್ನಗಳನ್ನೇ ಹೆಚ್ಚೆಚ್ಚು ಬಳಸಿ ಎಂದು ಕರೆ ನೀಡಿದರು. ಈ ಮೂಲಕ ಉದ್ಬೂರು ಗೇಟ್ನಲ್ಲಿ ಪ್ರಾರಂಭಗೊಂಡಿರುವ ನೂತನ ಮಳಿಯನ್ನು ಸಾರ್ವಜನಿಕರು ಹೆಚ್ಚು ಸದುಪಯೋಗ ಪಡಿಸಿಕೊಂಡು ರೈತರ ಸಂಸ್ಥೆ ಬೆಳೆಸಲು ಎಂಬ ದೇಶ ಸಾರಿದರು.
ಈ ಒಂದು ಜೈಪುರ ಹೋಬಳಿಯಲ್ಲಿ ಉದ್ಬೂರು ಒಂದು ಸರ್ಕಲಲ್ಲಿ ಒಂದು ನಂದಿನಿ ಸುಸಜ್ಜಿತವಾಗಿ ನಂದಿನಿ ಪಾರ್ಲರು ಪ್ರಾರಂಭವಾಗಿದೆ. ಜೊತೆಗೆ ಇವಾಗ ಒಕ್ಕೂಟದಿಂದ ಸುಮಾರು ನಮ್ಮ ಒಂಬತ್ತು ಪದಾರ್ಥಗಳಿಗೆ ಹದಿನೈದು ಪರ್ಸೆಂಟು ಸಬ್ಸಿಡಿ ಸಬ್ಸಿಡಿ ಸಿಗ್ತಾ ಇದೆ. ಇದನ್ನು ಗ್ರಾಹಕರು ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು ಅಂತ ಈ ಸಭೆ ಮುಖಾಂತರ ಹೇಳ್ತೀನಿ. ಈ ಯಾವುದು ಹದಿನೈದು ಪರ್ಸೆಂಟು ಸಬ್ಸಿಡಿ ಸಿಗ್ತಾ ಇದೆ, ಅದು ಯಾವುದು ಅಂದರೆ ಸಮೃದ್ಧಿ ಹಾಲು ಐನೂರು ಎಮ್ ಎಲ್, ಮೈಸೂರು ಲೈಟ್ಸು ನೂರ ಎಂಬತ್ತು ಗ್ರಾಮ್, ಐನೂರು ಗ್ರಾಮು, ಗೋಧಿ ಲಾಡು, ಪನ್ನೀರು, ರಾಗಿ ಅಂಬ್ಲಿ, ಮ್ಯಾಂಗೋ ಲಸ್ಸಿ, ಪ್ರೊಬಯೋಟಿಕ್ ಮಜ್ಜಿಗೆ, ಪ್ರೊಬಯೋಟಿಕ್ ಮೊಸರು, ಕ್ಯಾಶೋ ಬರ್ಫಿ ಇವುಗಳಿಗೆ ಹದಿನೈದು ಪರ್ಸೆಂಟು ನಮ್ಮ ಜಿಲ್ಲಾ ಹಾಲು ಒಕ್ಕೂಟ ವತಿಯಿಂದ ಸಬ್ಸಿಡಿ ಸಿಗ್ತಾ ಇರೋದ್ರಿಂದ ಈ ಒಂದು ಗ್ರಾಹಕರು ಹೆಚ್ಚಿನ ರೀತಿಯಲ್ಲಿ ಇದನ್ನ ಸದುಪಯೋಗ ಪಡಿಸ್ಕೊಂಡು ನಮ್ಮ ಏನು ಒಂದು ರೈತರ ಉಪ ಜನಕ್ಕೆ ಹೆಚ್ಚಿನ ರೀತಿಯಲ್ಲಿ ತಾವು ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಸಭೆ ಮುಖಾಂತರ ಹೇಳಕ್ಕೆ ಇಚ್ಛೆಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ನಂದಿನಿ.
ಇವತ್ತಿನ ದಿನ ಈ ಒಂದು ಎಚ್ ಡಿ ಕೋಟೆ ರೋಡು, ಉದ್ಬೂರ್ ಗೇಟು ಮತ್ತು ವಿಷ್ಣುವರ್ಧನ್ ಸ್ಮಾರಕ ಹತ್ತಿರ ಒಂದು ನಂದಿನಿ ಕ್ಷೀರವನ್ನು ಸ್ಥಾಪನೆ ಮಾಡಿದ್ದೀವಿ. ಆ, ಅದಕ್ಕೆ ಎಲ್ಲ ಮೈಮುಲ್ ಒಕ್ಕೂಟದವರು ಎಲ್ಲ ಸಹಕಾರವನ್ನು ಕೊಟ್ಟು ನಮಗೆ ಒಂದು ನ ಜೀವನಕ್ಕೆ ಜೀವನಾಧಾರ ಮಾಡಿಕೊಟ್ಟಿದ್ದಾರೆ. ಹಾಗೂ ಎಲ್ಲ ನಿರ್ದೇಶಕರು ನಿರ್ದೇಶಕರುಗಳಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲ ಲೇಔಟ್ಗಳು ಆಗ್ತಾಯಿದೆ, ಸುತ್ತಮುತ್ತ ಮನೆಗಳು ಆಗ್ತಾಯಿದೆ, ಚೌಲ್ಟ್ರಿಗಳೆಲ್ಲ ಆಗ್ತಾಯಿದೆ. ಎಲ್ಲ ಒಳ್ಳೆ ಬಿಸ್ನೆಸ್ಸು ಆಗ ಆಗುತ್ತೆ ಅಂತ ಒಂದು ನಂಬಿಕೆ ನಮ್ಮಲ್ಲಿದೆ. ಆದ್ದರಿಂದ ನಮ್ಮ ಜೀವನಕ್ಕೆ ಒಂದು ಜ- ಜೀವನಾಧಾರವಾಗಿ ಒಂದು ಒಂದು ಪಾರ್ಲರ್ನ, ನಂದಿನಿ ಪಾರ್ಲರ್ನ ನಮಗೆ ಒಂದು ಗಿಫ್ಟಾಗಿ ಕೊಟ್ಟರೆ ಕೊಟ್ಟಿದ್ದಾರೆ ಅಂತ ಹೇಳ್ಕೊಬೋದು ಇವತ್ತಿನ ದಿನ. ಆ, ಅವ್ರಿಗೆ ಎಲ್ಲ ನಮ್ಮ ಸಂಘ ಮನೆಯವರಿಂದ, ನಮ್ಮ ಅವ್ರ ತಂಡದವರಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಆ, ಮತ್ತೆ ಇಲ್ಲಿ ಆ, ಮಸ್ ನಂದಿನಿ ಹಾಲು ಸಿಗುತ್ತೆ, ಸ್ಪೆಷಲ್ ಹಾಲು ಸಿಗುತ್ತೆ, ಮೊಸರು ಸಿಗುತ್ತೆ, ಬೆಣ್ಣೆ ಸಿಗುತ್ತೆ, ತುಪ್ಪ ಸಿಗುತ್ತೆ, ಬಿಸ್ಕೆಟ್ ಸಿಗುತ್ತೆ, ಐಸ್ ಕ್ರೀಮ್ ಸಿಗುತ್ತೆ, ಮತ್ತು ರಾಗಿ ಅಂಬ್ಲಿ ಸಿಗುತ್ತೆ. ಆ, ಈ ಥರದ್ದೆಲ್ಲ ಒಂದು ಇನ್ನೂರ ಮೂವತ್ತೆರಡು ಐಟಮ್ಗಳು ಇಲ್ಲಿ ಸಿಗುವಂಥದ್ದಾಗಿದೆ. ಅದರಿಂದ ಗ್ರಾಹಕರುಗಳಿಗೆ ತುಂಬ ಅನುಕೂಲ ಆಗಿದೆ. ಆ, ಒಳ್ಳೆ ಪ್ರಾಡಕ್ಟ್ ಇದೆ. ಅದರಿಂದ ಒಂದು ಮೈಮುಲ್ ಅಧ್ಯಕ್ಷರು ಈಗ ತಾನೇ ಅವರು ವಿತರಣೆ ಮಾಡಿ ಹೋಗಿದ್ದಾರೆ. ಆ, ತುಂಬ ಎಲ್ಲ ಪ್ರಾಡಕ್ಟ್ಗಳು ನಮ್ಮಲ್ಲಿ ದೊರೆಯುತ್ತವೆ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ನಮ್ಮ ಹೆಸರು ಬಸವರಾಜು ಡಿ ಸಾಲುಂಡಿ, ಅಂಗಡಿ ಮಾಲೀಕರು.